ಹಾಯ್, ನಮಸ್ತೆ. watch kannadaserial ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ Ramachari ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ವೈಶಾಖ ಮತ್ತು ರುಕ್ಕು ಮಾತಾಡ್ತಾ ಇರ್ತಾರೆ. ವೈಶಾಖ ಹೇಳ್ತಾಳೆ, ರುಕ್ಕು, ಇನ್ನು ದೊಡ್ಡ ಪ್ಲ್ಯಾನೇ ಇದೆ, ಆ ಪ್ಲ್ಯಾನಿನ ಪ್ರಕಾರನೇ ಹೋಗಬೇಕು. ಈ ಮನೆ ಮಾನ ಮರ್ಯಾದೆಯನ್ನು ನಾನು ಹರಾಜು ಹಾಕಲೇಬೇಕು. ಅದಕ್ಕೆ ಬೇಕಾಗಿರೋ ಪ್ಲ್ಯಾನ್ ಎಲ್ಲನೂ ರೆಡಿಯಾಗಿದೆ. ಏನು ಗೊತ್ತಾ, ನನ್ನ ಹತ್ರ ಇರೋ ವಿಡಿಯೋನ ಆ ಜಾನಕಿಗೆ ಕಳಿಸ್ತೇನೆ, ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತೇನೆ, ಇದೇ ದೊಡ್ಡ ಅಸ್ತ್ರ ನಮಗೆ ಇರೋದು ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಚಾರು ಅವಳ ಅಂಕಲ್ಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ, ಅಂಕಲ್ ನೀವು ಹೇಗಿದ್ದೀರಾ, ನಿಮ್ಮ ಮಗ ರಾಹುಲ್ ಎಲ್ಲಿದ್ದಾನೆ ಎಲ್ಲ ವಿಚಾರಿಸ್ಕೊಳ್ತಾ ಇರ್ತಾರೆ. ಆಗ ಅಂಕಲ್ ಹೇಳ್ತಾರೆ, ನಿಂಗೆ ನಾನು ಇವಾಗ ನೆನಪಾದ್ನಾ ಅಂತ ಹೇಳ್ತಾರೆ. ಅಂಕಲ್ ಸ್ವಲ್ಪ ಬ್ಯುಸಿ ಇದ್ದೆ ಅಂಕಲ್, ಹಾಗಾಗಿ ಅಂಕಲ್ ನನಗೆ ನಿಮ್ಮ ಹತ್ರ ಒಂದು ಇನ್ಫಾರ್ಮೇಷನ್ ಬೇಕಾಗಿತ್ತು, ನೀವೀಗ ಎಲ್ಲಿದ್ದೀರಾ, ಫ್ರೀ ಇದ್ದೀರಾ, ಫ್ರೀ ಇದ್ದರೆ ನಾನು ನಿಮ್ಮನ್ನು ಬಂದು ಮೀಟ್ ಮಾಡಲಾ ಅಂತ ಕೇಳ್ತಾಳೆ. ಆಗ ಹೇಳ್ತಾರೆ, ಏನಮ್ಮ ಹಾಗೆ ಕೇಳ್ತಿದ್ಯಾ, ಈಗಲೇ ಬಂದು ಮೀಟ್ ಮಾಡು ಅಂತ ಕೇಳ್ತಾರೆ. ಆಗ Ramachari ಬರ್ತಾನೆ. ಆಗ ಚಾರು ಹೇಳ್ತಾಳೆ, Ramachari ನಾವು ಮೊದಲು ಇವಾಗ ನಮ್ಮ ಅಂಕಲನ್ನು ಮೀಟ್ ಮಾಡಬೇಕು ಅಂತ ಹೇಳ್ತಾರೆ. ಆಗ Ramachari ಹೇಳ್ತಾರೆ, ಯಾವ ಅಂಕಲ್ ಅಂತ ಹೇಳ್ತಾರೆ. ಆಗ ಚಾರು ಹೇಳ್ತಾಳೆ, ಅದು ಬಿಡು, ನಾನೊಂದು ಫೋಟೋ ತೋರಿಸ್ತೇನೆ, ಆ ಫೋಟೋ ನೋಡಿ ಹುಡುಗ ಹೇಗಿದ್ದಾನೆ ಅಂತ ಹೇಳು ಅಂತ ಹೇಳ್ತಾಳೆ. ಆಗ ಚಾರು ಫೋಟೋನ ತೋರಿಸ್ತಾಳೆ. ಆಗ Ramachari, ಇವನಿಗೇನು ತುಂಬ ಚೆನ್ನಾಗಿದ್ದಾನೆ, ಒಳ್ಳೆ ಪರ್ಸ್ನಾಲಿಟಿ ಇದೆ, ನೋಡಿದರೆ ಒಳ್ಳೆ ಮನೆತನ ಅಂತ ಅನಿಸ್ತದೆ ಅಂತ ಹೇಳ್ತಾನೆ. ಆಗ ಚಾರು ಹೇಳ್ತಾಳೆ, ಆಯಿತು ನಾವು ಈಗಲೇ ಒಂದು ಪ್ಲೇಸಿಗೆ ಹೋಗಬೇಕು, ಒಬ್ಬರನ್ನ ಮೀಟ್ ಮಾಡಬೇಕು ಬಾ ಅಂತ ಹೇಳ್ತಾರೆ. ಆಗ Ramachari ಹೇಳ್ತಾನೆ, ಎಲ್ಲಿಗೆ ಹೋಗಬೇಕು ಮೇಡಮ್, ಯಾರನ್ನು ಮೀಟ್ ಮಾಡಬೇಕು, ಅದು ಈಗ ಸಡನ್ ಆಗಿ ಯಾರನ್ನು ಮೇಡಮ್ ಅಂತ ಕೇಳ್ತಾನೆ. ಆಗ ಚಾರು ಹೇಳ್ತಾಳೆ, ಅದೆಲ್ಲ ನನಗೆ ಮತ್ತೆ ಹೇಳ್ತೇನೆ Ramachari ಅಂತ ಹೇಳಿ ಹೊರಗೆ ಬರ್ತಾಳೆ. ಆವಾಗ ವೈಶಾಖ ದೊಡ್ಡ ಪ್ಲ್ಯಾನೇ ಮಾಡಿರ್ತಾಳೆ. ವೈಶಾಖ ನಾರಾಯಣಾಚಾರ್ಯವ್ರ ಮನೆಯವ್ರ ಮುಂದೆಲ್ಲ ಹೇಳ್ತಾರೆ, ನಾನು ಬಂದ ದಿನದಿಂದ ಮನೆಗೇನು ಕೆಟ್ಟದಾಗಿದೆ ಅಂತ ಅನಿಸ್ತಾ ಇದೆ ಮಾವ ನನಗೆ, ಹಾಗಾಗಿ ನಾನು ಉಪವಾಸ ಮಾಡಬೇಕಂತ ಅಂದ್ಕೊಂಡಿದ್ದೇನೆ, ಹಾಗಾಗಿ ನಾನು ಇಷ್ಟು ದಿನ ವ್ರತ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾಳೆ. ಆಗ ರುಕ್ಕು ಹೇಳ್ತಾಳೆ, ಹೌದು ಮಾವ, ಇವ್ರು ಬೆಳಿಗ್ಗೆ ಫಲಹಾರ ಮಾತ್ರ ತಗೊಳ್ತಾರೆ ಮತ್ತು ವ್ರತ ಮಾಡ್ತಿದ್ದಾರೆ, ನಮ್ಮ ಮನೆಗೆ ಒಳ್ಳೇದಾಗಲಿ ಹೇಳ್ಕೊಂಡು ವೈಶಾಖಕ್ಕ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ಚಾರು ಅಂದ್ಕೊಳ್ತಾಳೆ, ಇವಳೇನೋ ಡ್ರಾಮಾ ಮಾಡ್ತಿದ್ದಾಳೆ, ದೊಡ್ಡ ನಾಟಕನೇ ಮಾಡ್ತಿದ್ದಾಳೆ ಅಂತ ಅಂದ್ಕೊಳ್ತಾಳೆ. ಆಗ ನಾರಾಯಣಾಚಾರ್ಯ ಹೇಳ್ತಾರೆ, ನಿಮ್ಮಂಥ ಸೊಸೆ ಸಿಕ್ಕಿದ್ದು ನಮ್ಮನೆ ಪುಣ್ಯ, ಒಳ್ಳೇದಾಗ್ಲಿ ವೈಶಾಖ, ಮಾಡು ವ್ರತ ಅಂತ ಹೇಳ್ತಾರೆ. ಇನ್ನು ವೈಶಾಖ ಮನಸ್ಸಲ್ಲೇ ಅಂದ್ಕೊಳ್ತಿರ್ತಾಳೆ, ನಾನೇ ವ್ರತ ಮಾಡಬೇಕು, ನಿಮ್ಮನೆ ಹಾಳು ಮಾಡೋದೇ ನನ್ನ ಗುರಿ ಅಂತ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಚಾರು ಮತ್ತು Ramachari ಅಂಕಲ್ನ ಮೀಟ್ ಮಾಡಲಿಕ್ಕೆ ಹೋಗ್ತಾರೆ. ಆವಾಗ ರಾಮಾಚಾರಿಗೆ ಅವ್ರು ಯಾರಂತ ಪರಿಚಯ ಇರ್ತದೆ. ಅವ್ರು ಚಂದ್ರಮೋಹನ್ ಆಗಿರ್ತಾರೆ, ದೊಡ್ಡ ಬಿಸ್ನೆಸ್ ಮ್ಯಾನ್ ಅವರು.
Ramachari, ಇವ್ರು ನನ್ನ ಅಂಕಲ್, ಮೊದಲು ನೀನ್ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಆಗ ಅಂಕಲ್ ಹೇಳ್ತಾರೆ, ಓ ಚಾರು, Ramachari ಅಲ್ವಾ? Ramachari, ನಿನ್ ಬಗ್ಗೆ ಜೈಶಂಕರ್ ಯಾವಾಗ್ಲೂ ಮಾತಾಡ್ತಾನೆ ಇರ್ತಾನೆ. ಅವ್ ನಾವ್ ಯಾವತ್ತಾದ್ರೂ ಕ್ಲಬ್ಬಲ್ಲಿ ಮೀಟ್ ಆದಾಗ ನಾನ್ ಬಿಸ್ನೆಸ್ ಅದು ಇದು ಅಂತ ಏನಾದ್ರೂ ಹೇಳಿದ್ರೆ ಜೈಶಂಕರ್ ಖಾಲಿ ನಿನ್ ಬಗ್ಗೆನೇ ಹೇಳ್ತಾರೆ, ನನ್ನ ಅಳಿಯ ಅಂಥವ್ರು, ನನ್ನ ಅಳಿಯ ಇಂಥವ್ರು ಹೇಳ್ಕೊಂಡು ನಿನ್ ಬಗ್ಗೆನೇ ಹೊಗಳ್ತಾ ಇರ್ತಾರೆ. ನಂಗೆ ಒಂದ್ಸಲ ನಿನ್ನ ಮೀಟ್ ಆಗ್ಬೇಕಂತ ಆಸೆ ಇತ್ತು, ಇವತ್ತು ನೋಡು ಅದು ಈಡೇರ್ತು ಅಂತ ಹೇಳ್ತಾನೆ. ಆಗ Ramachari thank you sir, thank you sir ಅಂತ ಹೇಳ್ತಾನೆ. ಅಂಕಲ್, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು. ನನ್ನ ನಾದಿನಿ ಶ್ರುತಿ ಅಂತ ಇದ್ದಾಳೆ, ಅವಳಿಗೆ ನಾವು ಹುಡುಗ ಹುಡುಕ್ತಿದ್ದೇವೆ. ನಿಮ್ಮ ಮಗ ರಾಹುಲ್ಗಿಂತ ಬೇರೆ ಒಳ್ಳೆ ಹುಡುಗ ಎಲ್ಲೂ ಸಿಗಲ್ಲ ಅಂತ ನಂಗೆ ಅನಿಸ್ತು. ಹಾಗಾಗಿ ರಾಹುಲನ್ಗೆ ನಮ್ಮ ಶ್ರುತಿ ಅಂತ ಅಂದ್ಕೊಳ್ತೀರಾ ಅಂತ ಕೇಳ್ತಾಳೆ. ಆಗ ಅವರಿಗೆ ತುಂಬ ಖುಷಿಯಾಗುತ್ತೆ. ಏನು, Ramachari ತಂಗಿಯ ಅಂದರೆ ಎಷ್ಟೊಳ್ಳೆ ಸಂಸ್ಕಾರವಂತೆ ಆಗಿರ್ತಾಳೆ, ಅಷ್ಟೊಳ್ಳೆ ಮನೆಯಿಂದ ನಮ್ಮನೆಗೆ ಸೊಸೆ ತಂದ್ಕೊಳ್ಳೋದಾ, ನಿಜವಾಗ್ಲೂ ಒಳ್ಳೆ ವಿಷಯ. ಆಯ್ತು ಬಿಡು ಚಾರು, ಮುಂದಿನ ವಿಷಯ ಮಾತಾಡೋಣ. ರಾಹುಲ್ ಹೇಗೂ ಒಪ್ಕೊಂಡೇ ಒಪ್ಕೊಳ್ತಾನೆ, ಅವನೀಗ ಟ್ರಿಪ್ಪಲ್ಲಿದ್ದಾನೆ, ಅವ್ನು ಹೇಳಿದ್ದಾನೆ ನನಗೆ ಹುಡುಗಿ ಹುಡುಕೋ ಜವಾಬ್ದಾರಿ ನಿಮಗೆ ಅಂತ ಹೇಳಿದ್ದಾನೆ. ಸೊ ಹಾಗಾಗಿ ಅವನದು ಟೆನ್ಷನ್ ಇಲ್ಲ. ಅದು Ramachari ತಂಗಿ ಅಂದರೆ ಅವ್ರ ಕುಟುಂಬ ಅಂದರೆ ನಾರಾಯಣಾಚಾರಿ ಕುಟುಂಬ ಅಂದರೆ ಅವರಿಂದ ಹೆಣ್ಣನ್ನು ತಂದ್ಕೊಳ್ಳೋ ಅನ್ನೋ ದೊಡ್ಡ ವಿಷಯ ಇದು, ಇದು ನಮಗೆ ಅಷ್ಟು ಖುಷಿ ಕೊಡ್ತದೆ. ಆಯಿತು ಚಾರು, ನೀನು ಅಂದ್ಕೊಂಡಾಗೆ ಆಗಲಿ ಅಂತ ಹೇಳ್ತಾರೆ. ಇನ್ನು Ramachari ಮತ್ತು ಚಾರು ಹೊರಗೆ ಬರ್ತಾರೆ. ಆಗ Ramachari ಹೇಳ್ತಾನೆ, ಮೇಡಮ್ ನಿಮ್ಗೇನಾದರೂ ತಲೆ ಕೆಟ್ಟಿದ್ಯಾ? ಇಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಚಂದ್ರಮೋಹನ್ ಅವ್ರು ದೊಡ್ಡ ಬಿಸ್ನೆಸ್ ಮ್ಯಾನ್, ಅಷ್ಟು ದೊಡ್ಡ ಶ್ರೀಮಂತರಿಗೆ ನಮ್ಮನೆಯಿಂದ ಹುಡುಗಿ ಕೊಡೋದಾ? ಮೇಡಮ್ ನಿಮ್ಗೆ ಏನಾಗಿದೆ? ಅವ್ರ ಲೆವೆಲ್ ಏನು, ನಮ್ಮ ಲೆವೆಲ್ ಏನು? ಅವರಿಗೆ ನಾವು ಸ್ವಲ್ಪ ಸರಿ ತೂಗ್ತೇವಾ? ಯಾಕೆ ಮೇಡಮ್ ಈ ರೀತಿ ಕೇಳ್ತಾ ಇದ್ದೀರಾ? ಅದು ಅಲ್ಲಿ ಹೋಗಿ ಇಷ್ಟು ಓಪನ್ ಆಗಿ ಮಾತಾಡಿದ್ರಲ್ಲ, ನನಗೆ ಒಂದು ವಿಷಯ ನೀವು ಹೇಳಲಿಲ್ಲ. ಅವ್ರ ಮನೆಗೆ ನಮ್ಮನೆ ಹುಡುಗಿನ ಕಳಿಸೋದಾ? ಮೇಡಮ್ ನಾವು ಅವರಿಗೆ ಯಾವುದ್ರಲ್ಲೂ ಸರಿಸಮ ಇಲ್ಲ, ಅಂಥದ್ರಲ್ಲಿ ನಾವು ಹೇಗೆ ಶ್ರುತಿನ ಅವ್ರ ಮನೆಗೆ ಮದುವೆ ಮಾಡಿ ಕೊಡೋದು ಮೇಡಮ್? ನೀವು ಏನಾದರೂ ಯೋಚನೆ ಮಾಡಿದ್ರಾ ಇದ್ರ ಬಗ್ಗೆ ಅಂತ ಕೇಳ್ತಾನೆ. ಆಗ ಚಾರು ಹೇಳ್ತಾಳೆ, ನಮ್ಮ ಶ್ರುತಿಗೆ ಆ ಮನೆಗೆ ಹೋಗೋ ಎಲ್ಲ ಯೋಗ್ಯತೆನೂ ಇದೆ, ಹಾಗಾಗಿ ಅವಳು ಆ ಮನೆಗೆ ಹೋಗಬೇಕು, ಅದೇ ಒಳ್ಳೇದು. ದೇವರು ಯಾರಿಗೆ ಯಾರಂತ ಹೇಳಿ ಮೊದಲೇ ನಿರ್ಧಾರ ಮಾಡಿರ್ತಾರಂತ ನೀನೇ ಹೇಳಿದ್ಯಲ್ಲ Ramachari, ಇದು ಹಾಗೇನೆ. ಅಂತಸ್ತು ಮುಖ್ಯ ಅಲ್ಲ, ಗುಣ ಮುಖ್ಯ. ಇನ್ನೇನು, ಶ್ರುತಿ ಆ ಮನೆಗೆ ಸೊಸೆಯಾಗಿ ಹೋಗ್ತಾಳೆ ಅಂತ ಹೇಳ್ತಾಳೆ ಚಾರು. ಆಗ Ramachari ಹೇಳ್ತಾಳೆ, ಮೇಡಮ್ ಗ್ರೇಟ್ ಮೇಡಮ್, ನೀವು ನಂಗೆ ತುಂಬ ಖುಷಿ ಆಗ್ತದೆ ನಾನು ನಿಮ್ಮನ್ನು ಮದುವೆ ಆಗಿದ್ದಕ್ಕೆ ಅಂತ ಹೇಳ್ತಾನೆ. ಖುಷಿ ಖುಷಿಯಾಗಿರ್ತಾರೆ. ಇನ್ನು ಈ ಕಡೆ ವೈಶಾಖ ಶ್ರುತಿ ಮೊಬೈಲಿಗೆ ವಿಡಿಯೋನ ಕಳಿಸ್ತಾಳೆ. ಅದು ಆಸ್ಪತ್ರೆಯಲ್ಲಿ ಮಾಡಿದ ವಿಡಿಯೋ, ಆಮೇಲೆ ಹುಡುಗನ ಜೊತೆ ಮಾತಾಡಿದ ವಿಡಿಯೋ ಎಲ್ಲನೂ ಕಳಿಸ್ತಾಳೆ. ಅದನ್ನು ನೋಡಿ ಜಾನಕಿಗೆ ತುಂಬ ಶಾಕ್ ಆಗುತ್ತೆ, ಶ್ರುತಿಗೂ ಶಾಕ್ ಆಗುತ್ತೆ. ಜಾನಕಿ ಹೇಳ್ತಾಳೆ, ಈ ವಿಡಿಯೋ ತೆಗ್ದದ್ದು ಯಾರು, ಏನಾಗ್ತಾ ಇದೆ ಇಲ್ಲಿ ಅಂದರೆ ಇದನ್ನೆಲ್ಲ ಊರ್ನವರಿಗೆಲ್ಲ ತೋರಿಸಿದ್ರೆ, ಮನೆಯವರಿಗೆಲ್ಲ ಈ ವಿಡಿಯೋ ಕಳಿಸಿದ್ರೆ ನಾವೇನು ಮಾಡೋದು ಅಂತ ತಿಳ್ಕೊಂಡು ಇಬ್ಬರು ಗೊಣಗಾಡ್ತಾ ಇರ್ತಾರೆ. ಏನು ಮಾಡೋದು, ಈ ವಿಡಿಯೋನೆಲ್ಲ ಯಾರು ತೆಗ್ದದ್ದು ಅಂತ ತಿಳ್ಕೊಂಡು ಗೊಣಗಾಡ್ತಾ ಇರ್ತಾರೆ. ಇನ್ನು ವೈಶಾಖ ಅವ್ರಿಗೂ ತುಂಬಾನೇ ಮಜಾ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ watch Kannada serial ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.